ನಮಸ್ಕಾರ, Organic Kitchenಗೆ ಸ್ವಾಗತ. ಇವಾಗ ಹೇಗೂ ಹಬ್ಬಗಳು ಶುರುವಾಗ್ತಾ ಇದೆ. ಹಬ್ಬಗಳಲ್ಲಿ ದೇವರಿಗೆ ನೈವೇದ್ಯ ಮಾಡಬೇಕಾಗಿರುತ್ತೆ. ಈ ನೈವೇದ್ಯಕ್ಕೆ ಚಕ್ಲಿನೂ ಸಹ ಮಾಡ್ಕೊಳ್ತಾ ಇರ್ತೀವಿ. ಹಾಗಾಗಿ ಈ ವಿಡಿಯೋ ನಿಮಗೆ ಯೂಸ್ ಆಗ್ಬೋದು. ವಿಡಿಯೋನ ಪೂರ್ತಿಯಾಗಿ ಕೊನೆವರೆಗೂ ನೋಡಿ. ನಾನು ಹೇಳೋವಂಥ ಟಿಪ್ಸ್ನ ಫಾಲೋ ಮಾಡಿದ್ರೆ ಗರ್ಗರಿಯಾಗಿ ಈಸಿಯಾಗಿ 10 ನಿಮಿಷದಲ್ಲಿ ಚಕ್ಲಿನ ಹೇಗೆ ಮಾಡ್ಕೊಳ್ಳೋದು ಅಂಥೇಳಿ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ನಾನಿಲ್ಲಿ ಮೊದಲಿಗೆ ಒಂದು ಕಪ್ಪಿನ ಮೆಷರ್ಮೆಂಟ್ನಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಈ ಕಪ್ನಲ್ಲಿ ಒಂದು ಕಪ್ ಆಗುವಷ್ಟು ಹುರ್ಗಡ್ಲೆನ ನುಣ್ಣಗೆ ರುಬ್ಕೊಳ್ಬೇಕು. ಪೂರ್ತಿಯಾಗಿ ಪೌಡರ್ ರೀತಿಯಾಗಿ ಆಗಿರಬೇಕು. ಸ್ವಲ್ಪ ಅದು ತರ್ತರಿಯಾಗಿದ್ದರೂ ಸಹ ಚಕ್ಕುಲಿ ಒಡೆದೋಗುತ್ತೆ. ಹಾಗಾಗಿ ಈ ರೀತಿ ಪೂರ್ತಿ ನಯಸಾಗಿ ರುಬ್ಕೊಳ್ಬೇಕು. ಒಂದ್ಸಾರಿ 1 ಕಪ್ ಹುರ್ಗಡ್ಲೆಗೆ 3 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ಬಳಸ್ಕೊಳ್ಬೇಕು. ನಾನಿಲ್ಲಿ ಅಕ್ಕಿ ಹಿಟ್ಟನ್ನ ಮನೇಲೇ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಒಂದ್ಸರಿ ವಾಶ್ ಮಾಡಿ ಒಣಗಿಸಿ ಅದನ್ನು ಮಿಲ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ 3 ಬೌಲ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ತೊಗೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಒಂದು 1/4 ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನ ತೊಗೊಳ್ಬೇಕು. ನಾವಿಲ್ಲಿ ಹುರ್ಗಡ್ಲೆನ ಆಲ್ರೆಡಿ ಪುಡಿ ಮಾಡ್ಕೊಂಡಿದ್ವಿ, ಆದರೂ ಸಹ ಒಂದು 1/4 ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನ ಸಹ ತೊಗೊಳ್ಬೇಕು. ಖಾರಕ್ಕೆ 2 ಕಪ್ ಆಗುವಷ್ಟು ಅಚ್ಚ ಖಾರದ ಪುಡಿ ತೊಗೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ, 1 ಸ್ಪೂನ್ ಆಗುವಷ್ಟು ಜೀರಿಗೆ, ಮತ್ತು ಇದು ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ ಮಾಡಿಸಿರುವಂಥದ್ದು, ಕಲರ್ ಚೆನ್ನಾಗಿರುತ್ತೆ ಅಂಥೇಳಿ ಹಾಕ್ಕೊಳ್ತಾ ಇದ್ದೀನಿ. ಇದಾದಮೇಲೆ ಅಜ್ವಾಯಿನ್ ಸಹ ಹಾಕ್ಕೊಳ್ತಾ ಇದ್ದೀನಿ 1 ಸ್ಪೂನ್ ಆಗುವಷ್ಟು. ಇದಾದಮೇಲೆ 1 ಕಪ್ ಆಗುವಷ್ಟು ಎಳ್ಳು ತಗೊಳ್ತಾ ಇದ್ದೀನಿ. ನನ್ನ ಹತ್ರ ಕಪ್ ಎಳ್ಳಿತ್ತು, ಹಾಗಾಗಿ ಅದನ್ನು ತೊಗೊಂಡಿದ್ದೀನಿ. ಅರ್ಧ ಸ್ಪೂನ್ ಆಗುವಷ್ಟು ಹೀಂಗು, ಹಾಗೆಯೇ ಒಂದು 1/4 ಕಪ್ ಆಗುವಷ್ಟು ತುಪ್ಪನ ಬಿಸಿ ಮಾಡಿ ಹಾಕ್ಕೊಂಡಿದ್ದೀನಿ. ಬೆಣ್ಣೆ ಸಹ ಹಾಕ್ಕೊಳ್ಬೋದು, ತುಪ್ಪನೂ ಹಾಕ್ಕೊಳ್ಬೋದು, ಅಥವಾ ಎಣ್ಣೆ ಸಹ ಹಾಕ್ಕೊಳ್ಬೋದು. ನಾನಿಲ್ಲಿ ತುಪ್ಪನ ಒಂದು 1/4 ಬೌಲ್ ಆಗುವಷ್ಟು ಬಿಸಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಚಕ್ಕುಲಿ ಯಾವಾಗ ಗರ್ಗರಿಯಾಗಿ ಚೆನ್ನಾಗಿ ಬರುತ್ತೆ ಬಿಸಿ ಎಣ್ಣೆ ಹಾಕೋದ್ರಿಂದ. ಇದಾದಮೇಲೆ ಎಲ್ಲ ಪದಾರ್ಥಗಳು ಚೆನ್ನಾಗಿ ಮಿಕ್ಸ್ ಆಗೋವರೆಗೂ ಒಂದು 5 ನಿಮಿಷ ಮಿಕ್ಸ್ ಮಾಡ್ಕೊಳ್ಳೋಣ ಮೊದಲಿಗೆ. ಇದು ಮಿಕ್ಸ್ ಮಾಡ್ಕೊಳ್ಳೋವರೆಗೂ ನಾವು ಇದನ್ನು ಬಿಸಿ ನೀರಿನಲ್ಲಿ ಕಲಿಸ್ಕೊಳ್ಬೇಕು, ತಣ್ಣೀರಿನಲ್ಲಿ ಕಲಿಸ್ಕೊಳ್ಬಾರ್ದು. ತಣ್ಣೀರಿಂದ ಕಲಿಸ್ಕೊಳ್ಳೋದ್ರಿಂದ ನಾವು ಚಕ್ಲಿನ ಮಾಡ್ಕೊಳ್ಳೋ ಟೈಮ್ನಲ್ಲಿ ಒಡೆಯುವಂಥ ಚಾನ್ಸಸ್ ಇರುತ್ತೆ. ಚಾನ್ಸಸ್ ಎಲ್ಲ ಗ್ಯಾರಂಟಿಯಾಗಿ ಒಡೆಯುತ್ತದು. ಹಾಗಾಗಿ ನಾವು ಈ ಚಕ್ಲಿಯ ಹಿಟ್ಟನ್ನು ನಾವು ಬಿಸಿ ನೀರಿನಲ್ಲೇ ಕಲಿಸ್ಕೊಳ್ಬೇಕು. ನಾನು ನೀರನ್ನ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ನಿಧಾನಕ್ಕೆ ನೀರು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ತಾ ಕಲಿಸ್ಕೊಂಡು ಹೋಗಬೇಕು. ತುಂಬಾ ಗಟ್ಟಿ ಕಲಿಸ್ಕೊಳ್ಬಾರ್ದು, ತುಂಬಾ ತೆಳ್ಳಗೆ ಕಲಿಸ್ಕೊಳ್ಬಾರ್ದು, ಮೀಡಿಯಮ್ಮಾಗಿ ಕಲಿಸ್ಕೊಳ್ಬೇಕು.
ನಮಗೆ ಸಾಫ್ಟಾಗಿ ಬರಬೇಕು ಚಕ್ಲಿಗಳು ಅಂತ ಹೇಳಿದ್ರೆ ಸಾಫ್ಟಾಗಿ ಗರ್ಗರಿಯಾಗಿ ಸರಿಯಾದ ಹದದಲ್ಲಿ ಇದನ್ನು ಕಲಿಸ್ಕೊಂಡಿರಬೇಕು. ತುಂಬ ಗಟ್ಟಿ ಆಯಿತು ಅಂತ ಹೇಳಿದ್ರೆ ತುಂಬ ಅದು ಕಟ್ಟುಮ್ ಕುಟ್ಟುಮ್ ಅಂಥೇಳಿ ಚಕ್ಕುಲಿ ಬಂದ್ಬಿಡುತ್ತೆ. ಹಾಗಿದ್ರೆ ಚೆನ್ನಾಗಿರೋದಿಲ್ಲ. ಸಾಫ್ಟಾಗಿ ಗರ್ಗರಿಯಾಗಿದ್ರೇ ಚೆನ್ನಾಗಿರುತ್ತೆ ಇದು. ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಬಿಸಿ ನೀರಿನಲ್ಲೇ ಕಲಿಸ್ಕೊಂಡು ಕೊನೆಯಲ್ಲಿ ಒಂದು 5 ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ನಾದ್ಕೊಳ್ಬೇಕು. ನಾದ್ಕೊಳ್ಳೋದ್ರಿಂದ ಸಹ ಚಕ್ಲಿಗಳು ಚೆನ್ನಾಗಿ ಬರುತ್ತೆ. ನೀರು ಬಿಸಿಯಾಗಿರೋ ಟೈಮ್ನಲ್ಲೇ ನಿಧಾನಕ್ಕೆ ಕಲಿಸ್ಕೊಳ್ಳಿ. ಕೈಯಲ್ಲಿ ಆಗಲಿಲ್ಲ ಅಂತ ಹೇಳಿದ್ರೆ ಒಂದು ಸ್ಪೂನಿನ ಸಹಾಯದಿಂದ ಕಲಿಸ್ಕೊಳ್ಬೋದು. ಆಮೇಲಿಂದ ಸ್ವಲ್ಪ ತಣ್ಣಗಾಗತ್ತೆ. ಕೊನೆಯಲ್ಲಿ ಈ ರೀತಿ ಚೆನ್ನಾಗಿ ಒಂದು 5 ನಿಮಿಷ ನಾದೋದ್ರಿಂದ ಚಕ್ಲಿಗಳು ಸಹ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇದಾದಮೇಲೆ ಇದನ್ನು ಒಣಗಿಸ್ಲಿಕ್ಕೆ ಹೋಗಬಾರ್ದು. ಒಂದು ಬಟ್ಟೆ ಅಥವಾ ಒಂದು ಪ್ಲೇಟಿಂದ ಮುಚ್ಚಿಟ್ಟು ನಮಗೆ ಎಷ್ಟು ಬೇಕೋ ಅಷ್ಟಷ್ಟೇ ತಕ್ಕೊಂಡು ಚಕ್ಲಿಗಳನ್ನ ಹಾಕ್ಕೊಳ್ತಾ ಹೋಗಬೇಕು. ಇವಾಗ ನಾನು ಚೆನ್ನಾಗಿ ಒಂದು 5 ನಿಮಿಷ ಇದನ್ನು ನಾದ್ಕೊಂಡಿದ್ದೀನಿ. ಇವಾಗ ನನಗೆ ಎಷ್ಟು ಬೇಕೋ ಅಷ್ಟು ತಗೊಂಡು ಚಕ್ಲಿಗಳನ್ನ ಮಾಡ್ಕೊಳ್ತೀನಿ. ಇವಾಗ ಚಕ್ಕುಲಿ ಒಳ್ಳಿಗೆ ಸ್ವಲ್ಪ ಎಣ್ಣೆನ ಹಚ್ಕೊಳ್ಳೋಣ. ಹಚ್ಕೊಳ್ಳೋದ್ರಿಂದ ಅಲ್ಲಿ ಹಿಟ್ಟು ಅಂಟ್ಕೊಳ್ಳೋದಿಲ್ಲ ಅಂಥೇಳಿ ಅಷ್ಟೇ, ಬೇರೆ ಏನೂ ಇಲ್ಲ. ಇವಾಗ ಸಿಲಿಂಡರ್ನ ಶೇಪ್ನಲ್ಲಿ ಈ ರೀತಿ ಮಾಡಿಕೊಂಡು ಚಕ್ಕುಲಿ ಒಳ್ಳಿನಲ್ಲಿ ಹಾಕ್ಕೊಂಡು ಚಕ್ಲಿನ ಮಾಡ್ಕೊಳ್ಳೋಣ. ಇಲ್ಲೂ ಸಹ ಚೆನ್ನಾಗಿ ನಾದಿ ಹಾಕ್ಕೊಳ್ಳೋದ್ರಿಂದ ನಾವು ಚಕ್ಕುಲಿ ಮಾಡ್ಕೊಳ್ಬೇಕಾದ್ರೆ ಅದು ಒಡೆಯೋದಿಲ್ಲ, ನೀಟಾಗಿ ರೌಂಡ್ ಶೇಪ್ನಲ್ಲಿ ಬರ್ತಾ ಹೋಗುತ್ತೆ. ಹಾಗಾಗಿ ಚೆನ್ನಾಗಿ ನಾದುವಂಥದ್ದು ಇಲ್ಲಿ. ಇದಕ್ಕೆಲ್ಲ ಇಬ್ಬರು ಇತ್ತು ಅಂತ ಹೇಳಿದ್ರೆ ಕೆಲಸ ಬೇಗನೆ ಆಗುತ್ತೆ. ಒಬ್ಬರು ಚಕ್ಕುಲಿ ಮಾಡಿಕೊಟ್ರೆ ಇನ್ನೊಬ್ಬರು ಬೇಯಿಸ್ಕೊಳ್ಬೋದು. ನೋಡಿ, ಸ್ವಲ್ಪನೂ ಮುರಿದೇ ರೀತಿಯಲ್ಲಿ ನೀಟಾಗಿ ಚಕ್ಕುಲಿ ಬರ್ತಾ ಹೋಗುತ್ತೆ. ನೀವು ಇದೇ ತಣ್ಣೀರಿನಲ್ಲಿ ಕಲಿಸ್ಕೊಳ್ತು ಅಂತ ಹೇಳಿದ್ರೆ ಈ ರೀತಿ ನಿಮ್ಗೆ ಬರೋದಿಲ್ಲ, ಅಲ್ಲಲ್ಲಿ ಒಡೆದೋಗುತ್ತೆ. ಹಾಗಾಗಿ ನಮ್ಗೆ ಎಷ್ಟು ಅಗಲ ಬೇಕೋ ಅಷ್ಟು ಅಗಲ ಮಾಡಿಕೊಂಡು ಮೀಡಿಯಮ್ ಫ್ಲೇಮ್ನಲ್ಲಿ ಚಕ್ಲಿನ ಫ್ರೈ ಮಾಡ್ಕೊಳ್ಬೇಕು ನಿಧಾನಕ್ಕೆ. ಮೊದಲಿಗೆ ಒಂದು 3ರಿಂದ 4 ನಾವು ಈ ರೀತಿ ಮಾಡಿಟ್ಕೊಂಡ್ರೆ ಒಂದು ಕಡೆ ಎಣ್ಣೆನೂ ಸಹ ಬಿಸಿ ಆಗ್ತಿರತ್ತೆ, ನಿಧಾನಕ್ಕೆ ಮಾಡ್ಕೊಳ್ತಾ ಹೋಗ್ಬೋದು. ನಾನು ಒಂದು ಸರಿಗೆ 3 3 ಹಾಕ್ಕೊಳ್ತಾ ಇದ್ದೀನಿ.
ಕಾಮನಾಗಿ chakkuli ಎಲ್ರಿಗೂ ಇಷ್ಟ ಆಗುತ್ತೆ, ಮಕ್ಕಳಿಗೂ ಸಹ ಇಷ್ಟ ಆಗುತ್ತೆ. ಸ್ಕೂಲಿಗೂ ಸಹ ಲಂಚ್ ಬಾಕ್ಸಿಗೆ ಸ್ನ್ಯಾಕ್ಸ್ ರೀತಿಯಲ್ಲಿ ಕೊಟ್ಟು ಕಳಿಸ್ಬಹುದು. ಮನೆಯಲ್ಲೂ ಸಹ ಏನಾದರೂ ತಿನ್ನಬೇಕು ಅಂತ ಹೇಳಿ ಅನಿಸ್ತಿರತ್ತೆ, ಈ ರೀತಿ ಸ್ನ್ಯಾಕ್ಸ್ನ ಮನೆಯಲ್ಲೇ ಮಾಡಿ ಇಟ್ಕೊಳ್ತು ಅಂತ ಹೇಳಿದ್ರೆ ಹೋಗ್ತಾ ಬರ್ತಾನೂ ಸಹ ತಿನ್ನಬಹುದು. ಇವಾಗ ನಾನು ಈ ರೀತಿ ಚಕ್ಲಿನ ಹಾಕ್ಕೊಳ್ತಿದ್ದೀನಿ. ಈ ರೀತಿ ಹಾಕ್ಕೊಳ್ಳೋದ್ರಿಂದ ಈಸಿನೂ ಸಹ ಆಗತ್ತೆ, ಹಾಕೋ ಟೈಮ್ನಲ್ಲಿ ಮುರಿಯೋದು ಸಹ ಇಲ್ಲ. ಅಥವಾ ಎಣ್ಣೆನ ಹಾಕೋದಕ್ಕೆ ಭಯ ಅನ್ನೋರು ಈ ರೀತಿ ಬೇಕಾದರೆ ಟಿಪ್ಸ್ನ ಫಾಲೋ ಮಾಡ್ಬೋದು. ಇವಾಗ ನಿಧಾನಕ್ಕೆ ಒಂದು 2ರಿಂದ 3 ನಿಮಿಷ ಪೂರ್ತಿ ಲೋ ಫ್ಲೇಮ್ನಲ್ಲಿ ಅಥವಾ ಮೀಡಿಯಮ್ ಫ್ಲೇಮ್ನಲ್ಲಿ ಮಾಡಿಕೊಂಡ್ರೂ ಆಗುತ್ತೆ. ನಾನು ಪೂರ್ತಿ ಲೋ ಫ್ಲೇಮ್ನಲ್ಲೇ ಎಲ್ಲ ಚಕ್ಲಿಗಳನ್ನು ಮಾಡ್ಕೊಂಡಿದ್ದೀನಿ. ಬಿಸಿ ಎಣ್ಣೆಲಿ ಹಾಕ್ತು ಅಂತ ಹೇಳಿದ್ರೆ ಪೂರ್ತಿ ಕಪ್ಪಗಾಗುತ್ತೆ, ಮತ್ತು ಒಳಗಡೆ ಬೆಂದಿರೋದಿಲ್ಲ, ಮತ್ತು ಗರ್ಗರಿಯಾಗೂ ಸಹ ಬರೋದಿಲ್ಲ. ಹಾಗಾಗಿ ಎಣ್ಣೆನ ಚೆನ್ನಾಗಿ ಬಿಸಿ ಮಾಡಿ ನಂತರ ಲೋ ಫ್ಲೇಮ್ ಮಾಡಿದ್ರೆ ಆಯಿತು. ಇದೇ ರೀತಿ ಎಲ್ಲ ಚಕ್ಲಿಗಳನ್ನು ಮಾಡ್ಕೊಳ್ತಾ ಹೋಗೋದು ಅಷ್ಟೇ. ಹಬ್ಬಗಳಿಗೆ ಯಾರೆಲ್ಲ chakkuli ಮಾಡ್ಕೊಳ್ತೀರೋ ಒಂದ್ಸಾರಿ ಈ ರೀತಿಯೂ ಟ್ರೈ ಮಾಡಿ, ಈಸಿಯಾಗಿ ಬೇಗನೂ ಆಗುತ್ತೆ, ಗರ್ಗರಿಯಾಗೂ ಸಹ ಇರುತ್ತೆ. ನಾನು ಈ ರೀತಿ ನನಗೆ ಕೈನಲ್ಲೇ ಹಾಕ್ಲಿಕ್ಕೆ ಈಸಿ ಆಗುತ್ತೆ ಅಂಥೇಳಿ ಕೈನಲ್ಲೇ ಹಾಕ್ಕೊಳ್ತಾ ಇದ್ದೀನಿ. ತಕ್ಷಣಕ್ಕೆ ತಿರುಗಿಸ್ಕೊಳ್ಳಿಕ್ಕೆ ಹೋಗಬೇಡಿ, ಚಕ್ಲಿಗಳು ಮುರಿದೋಗುತ್ತೆ. ಒಂದು ನಿಮಿಷ ಆದಮೇಲೆ ತಿರುಗಿಸ್ಕೊಂಡ್ರೆ ಅದು ಚೆನ್ನಾಗಿ ಒಂದ್ಸರಿ ಫ್ರೈ ಆಗಿರುತ್ತೆ, ಅವಾಗೇನು ಮುರಿಯೋದಿಲ್ಲ. ಇವಾಗ ಚಕ್ಲಿಗಳು ಸಹ ರೆಡಿಯಾಗಿದೆ. ಯಾರೆಲ್ಲ ವರಮಹಾಲಕ್ಷ್ಮಿ ಹಬ್ಬ ಆಗಿರ್ಬೋದು ಅಥವಾ ಗಣಪತಿ ಹಬ್ಬ ಆಗಿರ್ಬೋದು ಮಾಡ್ತೀರೋ ನೈವೇದ್ಯಕ್ಕೆ ಕಂಪಲ್ಸರಿಯಾಗಿ ಮಾಡಲೇಬೇಕಾಗಿರುತ್ತೆ. ಅಂಥವರು ಈ ವಿಡಿಯೋನ ಸೇವ್ ಮಾಡಿ ಇಟ್ಕೊಳ್ಳಿ, ಆ ಟೈಮ್ನಲ್ಲಿ ಯೂಸ್ ಆಗುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಗರಿಗರಿಯಾಗಿ ಬಂದಿದೆ ಅಂಥೇಳಿ. ಈ ವಿಡಿಯೋ ಯೂಸ್ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ಈ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಹಾಗೂ ಕಾಮೆಂಟ್ ಮಾಡಿ. Thank you.